ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಎರಡು ಪ್ರಮುಖ ಬೆಳವಣಿಗೆಗಳಾಗಿದ್ದಾವೆ. ಮಹಾರಾಷ್ಟ್ರದ ವಿಷಯ ನಮಗೆ ಯಾಕೆ ಅಂತ ದಯವಿಟ್ಟು ತಾವು ಹೇಳಬಾರ್ದು ಈ ಸಂದರ್ಭದಲ್ಲಿ, ಏಕೆಂದರೆ ಇದು ನಿರ್ಣಾಯಕವಾದಂಥ ಕ್ಷಣ. ಇದು ಚುನಾವಣೆ ಹತ್ತಿರ ಬಂದಿದೆ, ಸಮೀಪಿಸ್ತಾ ಇದೆ. ಈ ದೇಶದ ಯಾವುದೇ ರಾಜ್ಯದಲ್ಲಿ ನಡೆಯುವಂಥ ಸಣ್ಣ ಪುಟ್ಟ ಕದಲಿಕೆ ಕೂಡ ದೇಶದ ರಾಜಕಾರಣದ ಮೇಲೆ ಪ್ರತಿಫಲಿಸತ್ತೆ, ನಿರ್ಣಾಯಕವಾಗಿರುತ್ತೆ. ಆ ಕಾರಣದಿಂದಾಗಿ ಇವತ್ತು ನಾನು ಮಹಾರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇರೋದು. ಮೊದಲನೇದಾಗಿ, ಯಾರು ತನ್ನನ್ನು ತಾನು ಚಾಣಕ್ಯ ಅಂತ ಸ್ವಯಂ ಘೋಷಣೆ ಮಾಡಿಕೊಂಡಿದ್ರು ಅಂಥ ಶರದ್ ಪವಾರ್ ಅವರು ಉಪಹಾರಕ್ಕೆ ಕರೀತಾರೆ. ಯಾರನ್ನ? ಬದ್ಧ ವೈರಿಗಳು ಅಂತ ತಮಗೆ ತಾವೇ ಅನ್ಕೊಂಡಿದ್ದಂಥ ಒಂದು ಏಕನಾಥ್ ಶಿಂದೆ, ಎರಡನೇದು ದೇವೇಂದ್ರ ಫಡ್ನವೀಸ್, ಮೂರನೇದು ಸ್ವತಃ ತಮ್ಮ ಅಣ್ಣನ ಮಗನಾದಂಥ ಅಜಿತ್ ಪವಾರ್. ಮೂರು ಜನರನ್ನ ಉಪಹಾರ ಕೂಟಕ್ಕೆ ಕರೀತಾರೆ ಸನ್ಮಾನ್ಯ ಶ್ರೀ ಶರದ್ ಪವಾರ್, ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ. ನೋಡಿ ಎಂಥ ರಾಜಕೀಯ ಚೆಲ್ಲಾಟ ಆಡ್ತಾರೆ ಇವರೆಲ್ಲ ಅಂತ, ಯಾವ ರೀತಿ ಚದುರಂಗದ ಆಟವನ್ನು ಆಡ್ತಾರೆ. ಯಾರನ್ನು ನಾವು ಒಬ್ರಿಗೊಬ್ಬರು ಮಾತೇ ಆಡಲ್ಲ ಇಬ್ಬರು ಇವರು ಅಂತ ಪರಿಭಾವಿಸ್ತಿರ್ತೀವೋ, ಯಾರು ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಸ್ವತಃ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿರ್ತಾರೋ ಅಂಥವರನ್ನು ಸ್ವಯಂ ಉಪಹಾರಕ್ಕೆ ಆಹ್ವಾನ ಮಾಡೋದು ಹೇಗಿದೆ? ಕಾರಣ ಏನು? ಕಾರಣ ಹೇಗಾದರೂ ಮಾಡಿ ಬಾರಾಮತಿಯಲ್ಲಿ ತಮ್ಮ ಪುತ್ರಿಯಾದಂಥ ಸುಪ್ರಿಯಾ ಸುಳೆ ಅವರಿಗೆ ದಾರಿಯನ್ನು ಮಾಡಿಕೊಡುವಂಥದ್ದು. ಯಾರು ಎದುರುಗಡೆ ಕ್ಯಾಂಡಿಡೇಟ್ ಹಾಕಿರಬಾರ್ದು, ಯಾವುದೇ ರೀತಿಯ ವಿಘ್ನಗಳಾಗಬಾರದು, ಹೇಗಾದರೂ ಮಾಡಿ ಒಂದು ಮೈತ್ರಿಯನ್ನು ಮಾಡಿಕೊಳ್ಳಬೇಕು. ಬೇರೆ ಯಾವುದೇ ಲೆಕ್ಕಾಚಾರಗಳಿಲ್ಲದೆ ಕೇವಲ ರಾಜಕೀಯ ಲೆಕ್ಕಾಚಾರಕ್ಕೋಸ್ಕರ ಕರೆದಂಥ ಉಪಹಾರ ಕೂಟ. ಯಾಕೆ ಸುಪ್ರಿಯಾ ಸುಳೆಗೆ ಅಲ್ಲಿ ಗೆಲ್ಲುವಂಥ ಅವಕಾಶ ಇಲ್ವಾ? ಸ್ವತಃ ಈ ಪವಾರ್ ಕುಟುಂಬದ ಭದ್ರಕೋಟೆ ಅನ್ಸ್ಕೊಂಡಿರುವಂಥದ್ದು ಶರದ್ ಪವಾರ್ ಸುಮ್ಮನೆ ಹೇಳಿದರೆ ಸಾಕು, ಯಾರು ಹೋಗಿ ಪ್ರಚಾರ ಮಾಡಬೇಕಾಗಿಲ್ಲ, ಅಲ್ಲಿ ಗೆಲ್ಲಬಹುದು ಅನ್ನುವಂಥ ಕ್ಷೇತ್ರ. ಅಂಥಲ್ಲಿ ಇವತ್ತವರೆಗೂ ಯಾವತ್ತು ನೂರ ನಲವತ್ತು ಸೀಟುಗಳು ಏನು ಕಳೆದ ಬಾರಿ ಭಾರತೀಯ ಜನತಾ ಪಕ್ಷ ಕಳ್ಕೊಳ್ತೀವೋ ಅದರಲ್ಲಿ ಪ್ರಮುಖವಾದಂಥ ಒಂದು ಲೋಕಸಭಾ ಕ್ಷೇತ್ರ ಯಾವುದಾದ್ರೆ ಬಾರಾಮತಿ ಕ್ಷೇತ್ರ. ಇಲ್ಲಿ ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ದಶಕಗಳಿಂದ ಅದು ಪವಾರ್ ಅವರ ಕುಟುಂಬಕ್ಕೆ ಸೀಮಿತವಾಗಿರುವಂಥ ಭದ್ರಕೋಟೆ ಅಂತ. ಹೇಗೆ ರಾಯ್ಬರೇಲಿ ಮತ್ತು ಅಮೇಠಿ ಇಷ್ಟು ವರ್ಷ ಅದೇ ರೀತಿಯಾದಂಥ ಭದ್ರಕೋಟೆ ಅಂತ ಅನ್ಕೊಂಡಿತ್ತು ಗಾಂಧಿ ಪರಿವಾರಕ್ಕೆ, ಕಳೆದ ಬಾರಿ ಅದು ಸಂಪೂರ್ಣವಾಗಿ ಭಗ್ನಗೊಂಡಿತು. ಆ ರೀತಿ ಈಗ ಬಾರಾಮತಿ ಆಗ್ತಾ ಇದೆ. ಇದು ಈ ಬಾರಿ ಸುಪ್ರಿಯಾ ಸುಳೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅಜಿತ್ ಪವಾರ್ ಹೆಂಡತಿ ಚುನಾವಣೆಗೆ ನಿಲ್ತಾ ಇದ್ದಾರೆ, ಅದನ್ನು ತಪ್ಪಿಸಬೇಕು. ತಪ್ಪಿಸಬೇಕು ಅಂದರೆ ಹೇಗೆ? ಕೇವಲ ಅಜಿತ್ ಪವಾರ್ ಕರೆದು ಮಾತನಾಡಿದರೆ ಆಗೋದಿಲ್ಲ ಅದು. ಹಾಗಾದರೆ ಏನು ಮಾಡಬೇಕು? ಯಾರ್ಯಾರು ಆ ಪರಿವಾರದಿಲ್ಲದ್ರೆ ಇಷ್ಟನ್ನು ಕರೆದ್ಬಿಡೋದು. ದೇವೇಂದ್ರ ಫಡ್ನವೀಸ್ ನೀವು ಬಾ ಬಿ ಜೆ ಪಿಯಿಂದ, ಏಕನಾಥ್ ಶಿಂದೆ ನೀನು ಬಾ ಶಿವಸೇನೆಯಿಂದ, ಈ ಕಡೆ ಅಜಿತ್ ಪವಾರ್ ಸ್ವತಃ ಅಣ್ಣನ ಮಗ ನೀನು ಬಾ.
ಆ ಕಡೆಯವ್ರ ಬಗ್ಗೆ ಯೋಚನೆ ಇಲ್ಲ ಅವ್ರಿಗೆ. ಯಾರು ಉದ್ಧವ್ ಠಾಕ್ರೆ ಬಗ್ಗೆನೂ ಯೋಚನೆ ಇಲ್ಲ, ಕಾಂಗ್ರೆಸ್ ಅವ್ರ ಬಗ್ಗೆನೂ ಯೋಚನೆ ಇಲ್ಲ. ಅವ್ರು ಎರಡೂ ಸಂಪೂರ್ಣವಾಗಿ ನಿತ್ರಾಣಗೊಂಡಿರುವಂಥವು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಶರದ್ ಪವಾರ್ಗೆ. ನೋಡಿ, ಎಂಬತ್ತರ ಇಳಿ ವಯಸ್ಸಿನಲ್ಲಿ ಈ ರೀತಿಯ ರಾಜಕೀಯ ಮಾಡಬೇಕಾ? ಸು ಸುಪ್ರಿಯಾ ಸುಳೆಗೆ ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಮೊದಲು ನೀವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಈಕೆ ಪ್ಯಾರಾಸೈಟ್, ಪಾಲಿಟಿಕಲ್ ಶ್ಯಾಡೋ, ಅಪ್ಪನ ನೆರಳಿನಲ್ಲಿ ಬೆಳೆದುಕೊಂಡು ಬಂದಿರುವಂಥ ಒಬ್ಬ ರಾಜಕಾರಣಿ. ಎರಡನೇದಾಗಿ ಇಡೀ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಕೆಲಸವನ್ನು ಮಾಡಿಲ್ಲ, ಅಲ್ಲಿಯ ಪದಾಧಿಕಾರಿಗಳ ಜೊತೆ ಸಂಪರ್ಕ ಇಲ್ಲ, ಜನರ ಜೊತೆ ಸಮನ್ವಯ ಆಗಿಲ್ಲ, ಯಾವುದೇ ರೀತಿಯಿಂದ ಅಲ್ಲಿ ಅನಿವಾರ್ಯ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿಯನ್ನೇ ಮಾಡಿಲ್ಲ ಸುಪ್ರಿಯಾ ಸುಳೆ. ಕೇವಲ ಅಪ್ಪನ ಹೆಸರಿನಲ್ಲಿ, ಕೇವಲ ಅಣ್ಣನ ಹೆಸರಿನಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಹೇಗೋ ಗೆದ್ದೆ ಗೆಲ್ತೀವಿ, ಯಾಕೆ ಓಡಾಡಬೇಕು, ಅಗತ್ಯ ಏನಿದೆ, ನಮ್ಮದೇ ಎಂಟೈಟಲ್ಮೆಂಟ್, ನಮ್ಮದೇ ಕೋಟೆ ಇದು, ಯಾರು ಬರ್ತಾರೆ ಇಲ್ಲಿ ಅನ್ನುವಂಥದ್ದು. ಯಾವಾಗ ಅಜಿತ್ ಪವಾರ್ ಬಿಟ್ಟು ಹೋದ್ರೆ ಆವಾಗಿಂದ ಇವ್ರಿಗೆ ಸಮಸ್ಯೆ ಶುರು ಆಯ್ತು. ಶುರುವಾಗಿದ್ದು ಸುಪ್ರಿಯಾ ಸುಳೆಗಲ್ಲ, ಶುರುವಾಗಿದ್ದು ಶರದ್ ಪವಾರ್ಗೆ. ನಂದೇನೋ ರಾಜಕೀಯ ಜೀವನ ಮುಗದೆ ಹೋಯಿತು, ಮಗಳಿಗೆ ಹೇಗಾದರೂ ಮಾಡಿ ಮಾಡಿಕೊಡ್ಬೇಕು ಅನ್ನುವಂಥ ಕಾರಣಕ್ಕೂ ಅದಕ್ಕೋಸ್ಕರ ಅವ್ರನ್ನ ರಾಜ್ಯಾಧ್ಯಕ್ಷೆಯನ್ನಾಗಿ ಕಾರ್ಯಾಧ್ಯಕ್ಷೆಯನ್ನಾಗಿ ಮಾಡಿದ್ದು ಪಕ್ಷಕ್ಕೆ ಅವರು. N C N C P ಏನಿದೆ, ಎನ್ ಸಿ ಪಿಯ ಕಾರ್ಯಾಧ್ಯಕ್ಷ ಯಾರು ಅಂತ ಕೇಳಬೇಕು, ನನ್ನ ಮಗಳು ಸುಪ್ರಿಯಾ ಸುಳೆ ಅಂತ ಹೇಳ್ತಾರೆ ಅವರು. ಎಂಥ ಸ್ಥಿತಿ ನೋಡಿ ಇದು ಪೊಲಿಟಿಕಲ್ ಇವು ಅಂಗಡಿಗಳು ಅಂತ ಅದೇ ಕಾರಣಕ್ಕೆ ಹೇಳೋದು, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಅಂತ ಹೇಳೋದು ಅದೇ ರೀಸನ್ಗೆ. ಬೇರೆ ಯಾವ ಕಾರ್ಯಕರ್ತರಿಗೂ ಅವಕಾಶನೇ ಇರೋದಿಲ್ಲ. ಮುಂದೆ ವಿಷಯಕ್ಕೆ ಬರೋಣ. ವಿಷಯ ಏನು? ಇಷ್ಟೆಲ್ಲ ಆದಮೇಲೆ ಬೆಳಗ್ಗೆ ತಿಂಡಿಗೆ ಬರ್ತಾರೆ ಅಂತ ಮೊದಲು ದೇವೇಂದ್ರ ಫಡ್ನವೀಸನ್ನು ಕಾಯ್ಕೊಂಡು ಕೂತರು. ಇವ್ರು ಪಿ ಎ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರೆ ದೇವೇಂದ್ರ ಫಡ್ನವೀಸ್ ಅವ್ರ ಪಿ ಎಗೆ ಕಹಾ ಹೈ, ಕಬ್ ಆ ರಹೆ, ಕಿತ್ನಾ ಬಜೆ ಪಹುಂಚೆಂಗೆ, ಕ್ಯಾ ಟೈಮ್ ಹೈ, ನೈ ಸಾಬ್ ನೆ ಕುಚ್ ನಹಿ ಬೋಲಾ ಹೈ, ದೇವೇಂದ್ರ ಫಡ್ನವೀಸ್ ಪಿ ಎ ಮಾತಾಡೋದು. ಅದಾದಮೇಲೆ ಏಕನಾಥ್ ಶಿಂದೆ ಸಿ ಎಮ್ ಆಫೀಸಿಗೆ ಫೋನ್ ಹೋಗುತ್ತೆ, ಪಿ ಎ ಅವ್ರ ಹತ್ರ ಫೋನ್ ಬರುತ್ತೆ. ಸ್ವತಃ ಇವ್ರು ಖಾಸಗಿ ಫೋನಿಗೆ ಶರದ್ ಪವಾರ್ ಫೋನ್ ಮಾಡಿ ಹೇಳಿರ್ತಾರೆ ಹಿಂದಿನ ದಿವಸ. ಅವತ್ತು ಸುಮ್ಮನೆ ಇದ್ದಂಥವ್ರು ಮಾರನೇ ದಿವಸ ಯಾರು ಉತ್ತರನೇ ಕೊಡೋದಿಲ್ಲ. ಈ ರೀತಿ ಎಲ್ಲರೂ ಸ್ವತಃ ಅಜಿತ್ ಪವಾರ್ ಕೂಡ ಇವ್ರ ಫೋನನ್ನು ಎತ್ತೋದಿಲ್ಲ. ಕೊನೆಗೆ ಈ ಉಪಹಾರ ಕೂಟ ರದ್ದಾಗುತ್ತದೆ. ಅಲ್ಲಿಗೆ ಶರದ್ ಪವಾರ್ ಅವರ ಸ್ಥಿತಿ ಹೇಗಿದೆ ಅನ್ನುವುದನ್ನು ಮತ್ತೆ ನಾನು ಸಮಯ ವ್ಯರ್ಥ ಮಾಡಿ ತಮ್ಮೆದುರಿಗೆ ವಿಶ್ಲೇಷಣೆಯನ್ನು ಮಾಡುವುದಿಲ್ಲ. ಅಲ್ಲಿಗೆ ಈ ಬಾರಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಎನ್ ಸಿ ಪಿ ಪಕ್ಷದ ಸ್ಥಿತಿ ಏನಿರುತ್ತೆ ಮಹಾರಾಷ್ಟ್ರದಲ್ಲಿ ಅನ್ನುವುದನ್ನು ನೀವು ಸ್ಪಷ್ಟಪಡಿಸಿಕೊಂಡು ಬಿಡಬೇಕು. ಅಂದರೆ ಅದು ಅಪ್ರಸ್ತುತವಾದಂಥ ಪಕ್ಷವಾಗಿ ಉಳಿದಿದೆ. ಯಾವುದು? Ajit Pawar N C P ಅಲ್ಲ, ಶರದ್ ಪವಾರ್ ಮಾಡಿಕೊಂಡಿರುವಂಥ ಇನ್ನೊಂದು ಎನ್ ಸಿ ಪಿ ಪಕ್ಷ ಏನಿದೆ, ಹೊಸ ಹೊಸ ಲಾಂಛನದಲ್ಲಿ ಬಂದಿರುವಂಥದ್ದು, ಹೊಸ ಚಿಹ್ನೆಯೊಂದಿಗೆ ಬಂದಿರುವಂಥದ್ದು, ಅದು ಇವತ್ತಿನ ರಾಜಕಾರಣ ಪರಿಸ್ಥಿತಿಯಲ್ಲಿ ಅಪ್ರಸ್ತುತವಾಗಿದೆ. ಎರಡನೇ ವಿಚಾರವನ್ನು ಮಾತಾಡ್ತೀನಿ. ಎರಡನೇ ವಿಚಾರ ಏನು? ಅಮಿತ್ ಶಾ ಅವರು ಮಹಾರಾಷ್ಟ್ರಕ್ಕೆ ಭೇಟಿಯನ್ನು ಕೊಟ್ಟಿದ್ದರು, ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಏನಾಯಿತು ಅದಾದ ಮೇಲೆ? ಇದ್ದಕ್ಕಿದ್ದ ಹಾಗೆ ನೀವು ನಂಬಲಿಕ್ಕೆ ಆಗಲಾರದಂಥ ಕೋಲಾಹಲ ಸೃಷ್ಟಿಯಾಗಿದೆ. ಶರದ್ ಪವಾರ್ ಬೀಸಿದಂಥ ಕವಣೆ ಕಲ್ಲಿಗೆ ಉದುರಿ ಬಿದ್ದದ್ದು ಮಹಾರಾಷ್ಟ್ರದ ಈ ಬುಡ ಸಮೇತವಾದಂಥ ಮರ, ಹಣ್ಣಲ್ಲ, ಮರನೇ ಬಿದ್ದು ಹೋಯ್ತು. ಹಣ್ಣುಗಳು ಇರಲಿಲ್ಲ ಅದರಲ್ಲಿ, ಅದೇ ಸಮಸ್ಯೆ. ಇವೊಂದು ಮರಕ್ಕೆ ಕಲ್ಲು ಹೊಡೆದ್ರೆ ಒಂದಷ್ಟು ಹಣ್ಣುಗಳು ಕೆಳಗೆ ಊರು ಬಿಡ್ಬೇಕು. ಹೊಡೆದಿರೋ ಕಲ್ಲು ಯಾವ ಗಿಡಕ್ಕೆ ಅಂದರೆ ಒಳಗಡೆ ಹಣ್ಣೇ ಇಲ್ಲ ಅಂತ ಗಿಡಕ್ಕೆ ಕವಣೆ ಕಲ್ಲು ಹೊಡೆದಂಗೆ ಇದೆ. ಏನಾಯಿತು?
ಬಂದು ಹೋದರು. ಬಂದು ಹೋದ ತಕ್ಷಣ ರಾಜಕೀಯವಾಗಿ ಭಾಳ ದೊಡ್ಡದಾದಂಥ ಸುದ್ದಿ ಆಯಿತು ಮಹಾರಾಷ್ಟ್ರದಲ್ಲಿ. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಉದ್ಧವ್ ಠಾಕ್ರೆ ಅವರು ಅಲ್ಲಿ ಬಂದಾಗ ಹೇಗಾದರೂ ಮಾಡಿ ಅಮಿತ್ ಶಾ ಅವ್ರನ್ನ ಭೇಟಿ ಆಗಬೇಕು ಅಂತ ಇನ್ನಿಲ್ಲದ ಹಾಗೆ ಮಾತೋಶ್ರೀಯಿಂದ ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡಿದರು. ಯಾವ ಉದ್ಧವ್ ಠಾಕ್ರೆ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆ ಆದ ಮೇಲೆ ಸ್ವತಃ ಅಮಿತ್ ಶಾ ಫೋನ್ ಮಾಡಿದರೆ ಫೋನನ್ನು ರಿಸೀವ್ ಮಾಡ್ತಿರ್ಲಿಲ್ಲ. ಬರೋದಾದ್ರೆ ನಮ್ಮ ಮನೆಗೆ ಬಂದು ಮಾತಾಡಲಿ ಅನ್ನೋರು, ನನ್ನ ಕಾರ್ಯದರ್ಶಿ ಹತ್ರ ಮಾತಾಡಲಿ ಅನ್ನೋರು. ಅಂಥ ಮನುಷ್ಯ ಈಗ ಅಮಿತ್ ಶಾ ಅವ್ರನ್ನ ಭೇಟಿಯಾಗಲಿಕ್ಕೆ ತಹತಹಿಸ್ತಾ ಇದ್ದಾರೆ. ಕಾರಣ ಏನು? ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಉಳಿದಿಲ್ಲ, ಅಲ್ಲಿ ಮುಖಂಡರು ಎಲ್ಲರೂ ಬಿಟ್ಟು ಹೊರಟೋದ್ರು. N C P N C P ಪಕ್ಷದ ಶರದ್ ಪವಾರ್ ಅವರು ವಾನಪ್ರಸ್ಥಾಶ್ರಮಕ್ಕೆ ಹೋಗುವುದು ಖಚಿತವಾಗಿ ಹೋಗಿದೆ. ಅವ್ರಿಗಿರುವಂಥ ಒಂದೇ ಒಂದು ಮಹತ್ವಾಕಾಂಕ್ಷೆ ಸುಪ್ರಿಯಾ ಸುಳೆಗೆ ಹೇಗಾದರೂ ಮಾಡಿ ರಾಜಕೀಯವಾಗಿ ಅವರನ್ನು ಜೀರ್ಣೋದ್ಧಾರಗೊಳಿಸಬೇಕು ಅಂತ, ಕಾಯಕಲ್ಪ ಮಾಡಬೇಕು ಅಂತ, ಪುನಶ್ಚೇತನ ಮಾಡಬೇಕು. ಹಾಗಾದರೆ ಉದ್ಧವ್ ಠಾಕ್ರೆ ಅವರ ಅವರ ಪಕ್ಷ ಶಿವಸೇನೆ ಪ ಕಥೆಯನ್ನು, ಶಿವಸೇನೆ ಅನ್ಲಿಕ್ಕೆ ಬ ನನಗೆ ಮುಜುಗರ ಆಗತ್ತೆ. ಯಾಕೆಂದರೆ ಶಿವಸೇನೆ ಎಲ್ಲರೂ ಕೂಡ ಏಕನಾಥ್ ಶಿಂದೆ ಜೊತೆ ಇರೋದ್ರಿಂದ ಹೇಗಾದರೂ ಮಾಡಿ ಈ ಬಾರಿ ನಾವು ನಿಮ್ಮ ಜೊತೆ ವಿಲೀನ ಆಗ್ತೀವಿ. ವಿಲೀನ ಅಂದರೆ ಈ ಬಾರಿ ಹೊಂದಾಣಿಕೆ ಮಾಡ್ಕೋತೀವಿ, ನಮಗೊಂದಷ್ಟು ಸೀಟುಗಳು ಕೊಡಿ, ನಮ್ಮ ಪಾಡಿಗೆ ನಾವು ಚುನಾವಣೆಗೆ ನಿಂತೀವಿ, ನಿಮ್ಮ ಪಾಡಿಗೆ ನೀವು ನಿಂತ್ಕೊಳ್ಳಿ, ನಿಮ್ಮ ಕ್ಷೇತ್ರಕ್ಕೆ ನಾವು ಬರಲ್ಲ, ನಮ್ಮ ಕ್ಷೇತ್ರಕ್ಕೆ ನೀವು ಬರಬೇಡಿ ಅಂತ ಹೇಳಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡಿದರು ಉದ್ಧವ ಠಾಕ್ರೆ. ಯಾವ ಉದ್ಧವ್ ಠಾಕ್ರೆ ಬೆಳಿಗ್ಗೆ ಎದ್ದರೆ ಅಮಿತ್ ಶಾ, ನರೇಂದ್ರ ಮೋದಿ ಅವ್ರನ್ನ ಇನ್ನಿಲ್ಲದ ಹಾಗೆ ವಾಚಾಮ ಗೋಚರವಾಗಿ ನಿಲ್ಲಿಸಿದ್ದು. ಯಾವ ಉದ್ಧವ್ ಠಾಕ್ರೆ ಅವರ ಅಪ್ಪನ ಹಿಂದುತ್ವದ ಅಸ್ಮಿತೆ ಏನಿತ್ತೋ ಅದಕ್ಕೆ ವ್ಯತಿರಿಕ್ತವಾಗಿ ಕಾಂಗ್ರೆಸ್ಸಿನ ಜೊತೆ ಸರ್ಕಾರವನ್ನು ರಚನೆ ಮಾಡಿದಂಥದ್ದು. ಅಂಥ ಉದ್ಧವ್ ಠಾಕ್ರೆ ಅಮಿತ್ ಶಾ ಅವರ ಮನೆ ಮುಂದೆ ಬಾಗಿಲಿಗೆ ಬಂದು ಭಿಕ್ಷೆ ಬೇಡ್ತಾ ಇದ್ದಾರೆ, ಸೀಟ್ಗಳನ್ನು ಏನಾದರೂ ಮಾಡಿ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಆಗತ್ತಾ ಅಂತ. ಮಹಾರಾಷ್ಟ್ರದ ರಾಜಕೀಯ ಸ್ಥಿತಿ ಹೇಗಿದೆ ಅಂತ ಇದಕ್ಕಿಂತ ಜಾಸ್ತಿ ಹೇಳಬೇಕಾಗಿಲ್ಲ. ತುಂಬ ಸುದೀರ್ಘವಾಗಿ ಹೇಳಿದರೆ ಸಮಯ ವ್ಯರ್ಥ ಆಗತ್ತೆ, ಬಿಟ್ಟರೆ ನಡೆದಿರುವಂಥ ವಿದ್ಯಮಾನ ಇದಕ್ಕಿಂತ ಜಾಸ್ತಿ ಏನಿರೋದಿಲ್ಲ. ಮತ್ತೆ ಬೇರೆ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.